ಕೇಳ್ತಾ ಇದ್ದೀರಾ ಬೆಂಗಳೂರು akashavani Commerce Corner ಗೆ ಎಲ್ರಿಗೂ ಸ್ವಾಗತ. ಸ್ಟುಡಿಯೋ ಸಮಯ ಆಗ್ತಿದೆ 4:02. business ಮತ್ತು startup ಗಳ ಸುವರ್ಣ ಯುಗ ಇದು ಅಲ್ವಾ? ಎಷ್ಟೊಂದು business ಗಳು ಡೆವಲಪ್ ಆಗ್ತಾ ಇದೆ, startup ಗಳು ಶುರುವಾಗ್ತಾ ಇದೆ. ಇವತ್ತು ತಮ್ಮ business ಹಾಗೂ startup ಗಳ ಮೂಲಕ ಶುರು ಮಾಡಿ ತಮ್ಮ ಪ್ರಯತ್ನದಲ್ಲಿ ಉತ್ತೀರ್ಣರಾದಂತಹ ಒಬ್ಬ ವಿಶೇಷ ಅತಿಥಿ ನಮ್ಮ ಜೊತೆ ಇದ್ದಾರೆ. ಪವರ್ಟೆಕ್ ಕಾಪರ್ ಕಂಪನಿಯ ಮಾಲೀಕರಾದ ಪ್ರಸಾದ್ ಹನುಮಂತಪ್ಪನವರು. ಸೊ ಇವರು ಪವರ್ಟೆಕ್ ಅನ್ನುವಂತಹ ಕಾಪರ್ ವಾಟರ್ ಹೀಟರ್ ಕಂಪನಿಯನ್ನ ನಡೆಸ್ತಾ ಇದ್ದಾರೆ. ಬನ್ನಿ ಮಾತಾಡ್ಸೋಣ, ಹಾಗಿದ್ರೆ ಅವರಿಂದ ಬಹಳಷ್ಟು ತಿಳ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್, ಸ್ವಾಗತ.
ನಮಸ್ತೆ ಸರ್. ನಿಮ್ಮ ಕಂಪ್ನಿ ಶುರುವಾಗಿ ಎಷ್ಟು ವರ್ಷ ಆಗಿದೆ ಈಗ?
ಮೇಡಮ್, ಒಂದು 12ರಿಂದ 13 ವರ್ಷ ಆಗಿದೆ.
12ರಿಂದ 13 ವರ್ಷ ಆಗಿದೆ.
ಹಾಂ,
ಓಹೋ. ನೀವು ಯಾವಾಗಾರು ಅಂದರೆ ಸಣ್ಣ ವಯಸ್ಸಿನಿಂದನೂ ನೀವು ಸ್ವಂತ ಉದ್ಯಮವನ್ನೇ ಮಾಡ್ತೀನಿ, ಮುಂದೆ ಒಂದು ಕಂಪ್ನಿಯನ್ನು ಕಟ್ತೀನಿ ಅಂತ ಅನ್ಕೊಂಡೇ ಬೆಳೆದ್ರಾ ಅಥವಾ ಅದು?
ಅಂದರೆ ಐಡಿಯಾ ಇತ್ತು ಮೇಡಮ್. ಅಂದರೆ ಚಿಕ್ಕ ಹುಡುಗರಿದ್ದಾಗ ಸುಮಾರು ಮೂರ್ನಾಲ್ಕು ಥರ ನಮ್ಮ ಮನ್ಸಿಗೆ ಅನಿಸ್ದಂಗೆ ಅನ್ಕೊತಾ ಇರ್ತೀವಿ. ಒಂದು ಸಲ ಪೊಲೀಸ್ ಆಗಬೇಕು, ಇನ್ನೊಂದು ಮತ್ತೊಂದು ಅಂತ ಇದು ಇತ್ತು. ಬಟ್ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಈಗ ಸಕ್ಸಸ್ ಆಗಿದ್ದೀವಿ after some struggle.
Sir, ನೀವು ಓದಿದ್ದು ಏನು ಓದಿದ್ರಿ?
Madam, till degree ನಾನು ಕನ್ನಡ ಮೀಡಿಯಮಲ್ಲೇ ಮಾಡಿದೆ, BCom.
ಕನ್ನಡ ಮೀಡಿಯಂ. ಆಹಾ
ಅದಾದಮೇಲೆ MBA ಮಾಡಿದ್ದೀನಿ ಮೇಡಮ್, ಇನ್ ಮಾರ್ಕೆಟಿಂಗ್.
ಆಹಾ ಆಹಾ. ಕನ್ನಡ ಮೀಡಿಯಮಿಂದ ಬಂದು ಇವತ್ತಿನ ಈ ಗ್ಲೋಬಲ್ ಯುಗ, ಫುಲ್ ನೆಟ್ವರ್ಕಿಂಗ್ ಯುಗದಲ್ಲಿ ಕಷ್ಟ ಅಂತ ಅನಿಸ್ಲಿಲ್ವಾ ನಿಮಗೆ?
ಹಾಂ ಮೇಡಮ್, ಅನ್ನಿಸ್ತು.
business ಮಾಡೋದು ಅಥವಾ ಆಂಟ್ರಪ್ರಿನರ್ಶಿಪ್ ಈ ಜಂಜಾಟಗಳು ತುಂಬ ಕಷ್ಟ ಅಂತ ಏನು ಅನ್ನಿಸ್ಲಿಲ್ವಾ?
ಡೆಫಿನೆಟ್ಲಿ ಮೇಡಮ್, ಅನ್ನಿಸ್ತು.
ಅನ್ನಿಸ್ತಾ?
ಲ್ಯಾಂಗ್ವೇಜ್ ಸ್ವಲ್ಪ ಇದಾಗುತ್ತೆ.
ಆಹಾ.
ಬಟ್ ಆ MBAಗೆ ಹೋದ್ಮೇಲೆ ಸ್ವಲ್ಪ ಫ್ರೆಂಡ್ಸು ಎಲ್ಲ ಸೇರಿದಾಗ ಹಿಂದಿ, ಕನ್ನಡ ಎಲ್ಲನೂ ಸ್ವಲ್ಪ ಮ್ಯಾನೇಜ್ ಮಾಡೋದು ಕಲ್ತ್ಕೊಂಡೆ.
ಹ್ಞೂ ಹ್ಞೂ ವಂಡರ್ಫುಲ್. ಸರ್, ನಿಮ್ಮ ಕಂಪನಿ ಬಗ್ಗೆ ಹಾಗೂ ನಿಮ್ಮ ಕಂಪನಿಯ ವಿಶೇಷತೆ ಬಗ್ಗೆ ಒಂದು ಸ್ವಲ್ಪ ನಮ್ಮ ಕೇಳುವರಿಗೆ ತಿಳಿ ಹೇಳಿ.
ಮೇಡಮ್, ನಮ್ಮ ಕಂಪ್ನಿ ಬಂದು ಕಾಪರ್ ವಾಟರ್ ಹೀಟರ್ ಮ್ಯಾನುಫ್ಯಾಕ್ಚರರ್ಸ್ ನಾವು.
ಆಹಾ.
ಅಂದರೆ ಗೀಸರ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಒಳಗಡೆ ಕಾಪರ್ ಟ್ಯಾಂಕ್ ಇರುತ್ತೆ. ಹಿಂದಿನ ಕಾಲದಲ್ಲಿ ಎಲ್ಲ ಬ್ರ್ಯಾಂಡ್ ಅವರು ಮಾಡ್ತಾಯಿದ್ರು, ಈಗ ಸ್ವಲ್ಪ ಕಡಿಮೆ ಇದ್ದಾರೆ.
ಹ್ಞೂ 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 ಹ್ಞೂ
ಈಗ ಮಾಡ್ತಾರೆ, ಬಟ್ ಕಡಿಮೆ ಜನ ಮಾಡ್ತಾರೆ. ಇದು ಅಡ್ವಾಂಟೇಜ್ ಏನಂದರೆ, ನಿಮಗೆ ಈ ಸಿಟಿಯಲ್ಲಿ ಈ ಬಾಣಂತಿಯರಿಗೆ, ಹುಟ್ಟಿದಂಥ ಮಕ್ಕಳಿಗೆ ಹಂಡೆ ಒಲೆ ಸ್ನಾನ ಮಾಡ್ಸೋಕ್ಕಾಗೋದಿಲ್ಲ, ಜಾಗ ಎಲ್ಲ ತುಂಬ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ಸೊ ನಾರ್ಮಲ್ ಗೀಸರಲ್ಲೇ ಕಾಪರ್ ಟ್ಯಾಂಕ್ ನಾವು ಫಿಕ್ಸ್ ಮಾಡೋದ್ರಿಂದ ಸೊ ಅವ್ರಿಗೆ ಒಂದು ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ ಹೆಲ್ಪ್ ಆಗುತ್ತೆ. ತಲೆ ಕೂದಲು ಉದುರೋದು, ಈ ಥರ ಹೆಲ್ತಿ ಒಂದು ಬೆನಿಫಿಷಿಯಲ್ ಎಲ್ಲ ಜಾಸ್ತಿ ಇದೆ ಇದರಲ್ಲಿ. ಪ್ರೈಸಿಂಗು ಅಷ್ಟೇ, ಕಂಪ್ಯಾರಿಟಿವ್ಲಿ ನಾರ್ಮಲ್ ಏನು ಇವಾಗ ಕಾಂಪಿಟೇಟಿವ್ ಪ್ರೈಸ್ ಇದೆ, ಅದೇ ರೀತಿ ಪ್ರೈಸು ವ್ಯಾರಂಟಿನೂ ಸೇಮ್ ಕೊಡ್ತಾ ಇದೀವಿ ನಾವು.
ವಂಡರ್ಫುಲ್. ಈ business ಶುರು ಮಾಡಿದಾಗ ಯಾವ ಆಸ್ಪೆಕ್ಟ್ ನಿಮಗೆ ಶುರುನಲ್ಲಿ ತುಂಬ ಕಷ್ಟ ಅಂತ ಅನಿಸಿದ್ದು?
ಮೇಡಮ್, ಮೇಯ್ನ್ ಅಂದರೆ ನನಗೆ ಮಾರ್ಕೆಟಿಂಗ್ ಕಷ್ಟ ಇತ್ತು, ಮತ್ತು ಫೈನಾನ್ಸು, ಇದಕ್ಕೆ ದುಡ್ಡು ಹೊಂದಿಸೋದು ತುಂಬ ಕಷ್ಟ ಇತ್ತು.
ಹ್ಞೂ ಹ್ಞೂ
ಸೊ ಹೋಗ್ತಾ ಹೋಗ್ತಾ ಆಮೇಲೆ ಹಂಗೆ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಇದು ಮಾಡಿದೆ.
ಹೌದಾ? ಇವತ್ತು ನಿಮ್ಮ
ಮತ್ತು ಕಾಂಪಿಟೇಟರ್ಸು ಅದೊಂದು ಸ್ವಲ್ಪ ಪ್ರಾಬ್ಲಮ್.
ಆಹಾ. ಇವತ್ತು ನಿಮ್ಮ ಕಂಪ್ನಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ?
ಮೇಡಮ್, ಈಗ 3 ಜನ ನಾರ್ಮಲ್ ಆಗಿದೆ. ನನ್ನ ಸೇರಿದ್ರೆ 4 ಜನ. ಅದು ಬಿಟ್ಟು ಔಟ್ಸೈಡರ್ಸು ಒಂದು 4 ಜನ ಬರ್ತಾರೆ, ಪೀಸ್ ವರ್ಕ್ ಥರ ಮಾಡ್ತಾರೆ.
ಆಹಾ. ಹ್ಮ್ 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 ಹ್ಮ್.
ಸೊ ಒಂದು 8ರಿಂದ 10 ಜನ ಮಾಡ್ತಾಯಿದ್ದೀವಿ.
ಕೇಳ್ತಾ ಇದ್ದೀರಾ, ಇದು ಬೆಂಗಳೂರು akashavani. ಅಲ್ಲಿ Commerce Corner ನಲ್ಲಿ ನಾವು ಸಾಕ್ತಾ ಇದ್ದೀವಿ. ವಿಶೇಷ ಅತಿಥಿ ಪ್ರಸಾದ್ ಹನುಮಂತಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸೊ Prasad Hanumanthappa ಅವರು ಪವರ್ಟೆಕ್ ಕಂಪನಿಯ ಮಾಲೀಕರು.
Thank you
ಸೊ ಇವರು ಕಾಪರ್ ವಾಟರ್ ಹೀಟರ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸರ್, ನಿಮ್ಮ ಇನ್ಸ್ಪಿರೇಷನ್ ಏನು? ಒಂದು ಕಂಪನಿಯನ್ನು ಶುರು ಮಾಡ್ತೀನಿ ಅಥವಾ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ಶುರು ಮಾಡ್ತೀನಿ ಅನ್ನೋದಕ್ಕೆ ಯಾರು ಇನ್ಸ್ಪಿರೇಷನ್ ಆಗಿ ನೀವು ಇಟ್ಕೊಂಡಿದ್ರಾ?
ಮೇಡಮ್. ಅಂದರೆ ನನಗೆ ಅವತ್ತಿಂದನೂ ಸ್ವಲ್ಪ ಚಿಕ್ಕ ವಯಸ್ಸಿಂದನೂ ಒಬ್ರ ಹತ್ರ ಕೆಲಸ ಮಾಡೋದು, ಒಬ್ರು ಅಂಡರ್ ಹೋಗೋದಂದರೆ ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು. ಸೊ ನಾವೇ ಒಂದು business ಥರ ಓಪನ್ ಮಾಡಿ ನಾವೊಂದು 4 ಜನಕ್ಕೆ ಕೆಲಸ ಕೊಡಬೇಕು ಅನ್ನೋದು ನನ್ನ ಮೈಂಡಲ್ಲಿತ್ತು. ಸೊ ಅದರಿಂದ ಏನು ಮಾಡಿದೆ, ಈ ಥರ ನಮ್ಮದೇ ಓನಾಗಿ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದೆ ಮೇಡಮ್.
ಆಹಾ. ಸೊ ಈ ಶುರುನಲ್ಲಿ ಒಂದು 2-3 ವರ್ಷ ನಿಮಗೆ ಕಷ್ಟ ಆಗಿರಬಹುದು ಅಂತ ನಾನು ಭಾವಿಸ್ತಾ ಇದ್ದೀನಿ.
ಹಾಂ,
ಸೊ ಅಲ್ಲಿ ನೀವು ಫೇಸ್ ಮಾಡಿದಂತಹ ಚಾಲೆಂಜ್ಗಳು ಹೇಗಿತ್ತು? ನಿಮಗೆ ತುಂಬ ಕಷ್ಟ ಅನಿಸಿದಂತಹ ಆಸ್ಪೆಕ್ಟ್ ಯಾವ್ದಾದ್ರು ಇದ್ದರೆ ಅದು ಯಾವುದು?
ಅಂದರೆ ಸುಮಾರು ಥರ ಇರುತ್ತೆ ಮೇಡಮ್, ಬಟ್ ಎಲ್ಲದನ್ನು ನಾವು ಎದುರಿಸಲೇಬೇಕಾಗತ್ತೆ ಇನಿಷಿಯಲಿ.
ಹ್ಮ್ ಹ್ಮ್
ಮತ್ತು ಏನಂದರೆ ಸ್ವಲ್ಪ ಹೊಸ ಪ್ರಾಡಕ್ಟು ಹೊಸ ಇದಾಗಿರೋದ್ರಿಂದ ಜನಕ್ಕೆ ಅದನ್ನು ತಲುಪಿಸೋದೇ ತುಂಬ ದೊಡ್ಡ ವಿಚಾರ ಆಗಿರುತ್ತೆ. ಮತ್ತು ಅವ್ರನ್ನ ಕನ್ವಿನ್ಸ್ ಮಾಡೋದು, ಅವ್ರ ನಮ್ಮ ಮೇಲೆ ನಂಬಿಕೆ ಬರ್ಸೋಂಥ ದೊಡ್ಡ ವಿಚಾರ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಈಗ ಒಂದು 12 ವರ್ಷ ಆದಮೇಲೆಗೂ ಅವಾಗೂ ನಾವು ಕಂಪೇರ್ ಮಾಡಿಕೊಂಡ್ರೆ ಈಗ ಅದು ತುಂಬ ಜನನೇ ಗುರ್ತಿಸ್ಕೊಂಡು ಬಂದು ಪರ್ಚೇಸ್ ಮಾಡ್ತಾರೆ.
ಹ್ಮ್ ಹ್ಮ್.
ಬಟ್ ಆವಾಗ ಆ ಥರ ಇರಲಿಲ್ಲ. ನಮ್ಮ ಪ್ರಾಡಕ್ಟ್ ಏನು, ನಾವೇನು, ನಾವು ಯಾವ ರೀತಿ ಪ್ರಾಮಿಸ್ ಮಾಡ್ತೀವಿ, ಅವ್ರಿಗೆ ಟ್ರಸ್ಟ್, ಜನಕ್ಕೆ ಒಂದು ನಮ್ಮ ಮೇಲೆ ನಂಬಿಕೆ ಹುಟ್ಟಿಸೋದೇ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ ಮೇಡಮ್ ಬೇಸಿಕಲಿ.
ಆಹಾ. ಅದನ್ನ ಹೇಗೆ ನಿರ್ವಹಿಸ್ತಾ ಇದ್ರಿ ಅವಾಗ?
ಅಂದರೆ ಅವ್ರಿಗೆ ನಮ್ಮ ಪ್ರಾಡಕ್ಟ್ನೆಲ್ಲ ಅವರು ಇದಕ್ಕೆ ತೊಗೊಂಡೋಗಿ ತೋರಿಸ್ತಾ ಇದ್ವಿ, ಈ ಥರ ವರ್ಕ್ ಆಗುತ್ತೆ. ಅವ್ರು ಆನ್ ಸೈಟಲ್ಲಿ ಹೋಗಿ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ವಿ, ಪ್ರಾಡಕ್ಟ್ ತೋರಿಸ್ತಾ ಇದ್ವಿ, ಯೂಸ್ ಮಾಡಿ ವಿತ್ ಕರೆಂಟ್ ಇಷ್ಟಿಷ್ಟು ಯೂಸ್ ಆಗುತ್ತೆ ಅಂತೇಳಿ ಎಲ್ಲ ಅವ್ರಿಗೆ ನಾವು ನಾರ್ಮಲಾಗಿ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ದೇನೆ ಪ್ರಾಕ್ಟಿಕಲಾಗೆ ನಾವು ತೋರಿಸ್ತಾ ಇದ್ವಿ. ಸೊ ಅದು ಜನಕ್ಕೆ ಇಷ್ಟ ಆಗ್ತಾಯಿತ್ತು.
ಹ್ಮ್ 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 ಹ್ಮ್. ಸೊ ಆ ಕಡೆಯಿಂದ ರೆಸ್ಪಾನ್ಸ್ ಹೇಗೆ ಬರ್ತಾ ಇತ್ತು?
ಆ ರೀತಿ ಅದು ಇಷ್ಟಪಡೋರು ಮೇಡಮ್ ಜನ. ಬಟ್ ಏನಂದರೆ ಒಂದು 50% ಫಿಲ್ಟ್ರ್ ಆಗ್ತಾಯಿದ್ರು ಇನಿಷಿಯಲ್ ಡೇಸಲ್ಲಿ,
ಫಿಲ್ಟರ್ ಆಗ್ಬಿಡ್ತಾ? 50% ಅಷ್ಟು ಫಿಲ್ಟರ್ ಆಗ್ತಿದ್ರಾ?
ಫಿಲ್ಟ್ರ್ ಆಗ್ತಾಯಿದ್ರು. ಬಟ್ ಅದಾದ ನಂತರ ನಾನು ಎಲ್ಲೇ ಹೋದರೂ ನಾನು ಕಾರ್ಡ್ ಕೊಟ್ಬಿಟ್ಟು ಬರ್ತಾಯಿದ್ದೆ.
ಆಹಾ. ಹ್ಮ್ ಹ್ಮ್
ಕಾರ್ಡ್ ಇಟ್ಕೊಂಡಿರಿ, ನಂಬರ್ ಇಟ್ಕೊಂಡಿರಿ ಅಂತೇಳಿ, ಅಥವಾ ಕಂಪ್ನಿ ಅಡ್ರೆಸ್ ಹೇಳ್ಬಿಟ್ಟು ಬರ್ತಾಯಿದ್ದೆ. ಸೊ ಅವರು ಬೇರೆದು ಯೂಸ್ ಮಾಡಿ ನಾವೇನು ಫ್ಯಾಕ್ಟ್ ಹೇಳಿರ್ತೀವಿ ಆ ಕಂಪ್ಯಾರಿಸನ್ ಮಾಡಿದಾಗ ಅವ್ರಿಗೆ ಗೊತ್ತಾಗ್ತಾಯಿತ್ತು. ಸೊ ಮತ್ತೆ ನಮ್ಮ ಹತ್ರನೇ ಬಂದು ಪರ್ಚೇಸ್ ಮಾಡಿ ಬೇರೆ ಫ್ರೆಂಡ್ಸ್ನೂ ಕರ್ಕೊಂಬಂದು ಪರ್ಚೇಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾರು ನಮ್ಮನ್ನ ಆ ಥರ ಬಿಟ್ಟು ಹೋಗಿದ್ರೋ ನಮ್ಗೆ ಅದು ಗುರುತು ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್.
ತೊಗೊಂಡವ್ರಿಗಿಂತ ಬಿಟ್ಟೋದವರು ಅಥವಾ ನೆಗೆಟಿವ್ ಹೇಳ್ದವ್ರು ಗುರುತು ಜಾಸ್ತಿ ಇರುತ್ತೆ.
<chuckles>
ಸೊ ಅವರೇ ಮತ್ತೆ ಬಂದು ಪರ್ಚೇಸ್ ಮಾಡ್ತಾಯಿದ್ರು.
ಆಹಾ.
ಆ ರೀತಿ ಚೇಂಜ್ ಆಗಿದೆ ಮೇಡಮ್.
ವಂಡರ್ಫುಲ್. ಈ ಫೇಸಲ್ಲಿ ಅಂದರೆ ಬಿಟ್ಟು ಹೋಗ್ತಾ ಇದ್ರು ಅಂತ ಹೇಳಿದ್ರಲ್ಲ, 50% ಅಷ್ಟು ಜನ ಬಿಟ್ಟು ಹೋಗ್ತಾ ಇದ್ರು ಅಂತ ಹೇಳಿದ್ರಲ್ಲ, ಆ ಫೇಸಲ್ಲಿ ನಿಮ್ಮ ಮೈಂಡ್ಸೆಟ್ ಹೇಗಿತ್ತು? ಅಯ್ಯೋ ಕಷ್ಟಪ್ಪ ಇದು ಸಾಕು ನಿಲ್ಲಿಸ್ಬಿಡೋಣ ಅಂತ ನಿಮ್ಗೇನಾದ್ರು ಅನ್ಸಿತ್ತಾ ಯಾವಾಗಾದ್ರೂ?
ಡೆಫಿನೆಟ್ಲಿ ಮೇಡಮ್ ಅನ್ನಿಸ್ತಾ ಇತ್ತು. ಬಟ್ ಆ ಇದಕ್ಕೇನಾದರೂ ನಾವು ಹೋಗಿದ್ದಿದ್ರೆ ಇಷ್ಟು ಬೆಳೆಯೋಕ್ಕಾಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಎಲ್ಲದರಲ್ಲೂ ಟೀಕೆನೂ ಇರುತ್ತೆ, ಪಾಸಿಟಿವ್ ಇರುತ್ತೆ, ಹಂಗ್ಸೋರು ಇರ್ತಾರೆ, ಎಲ್ಲ ಇರ್ತಾರೆ. ಮತ್ತು ಅವ್ರಿಗೆ ನಮ್ಮ ಪ್ರಾಡಕ್ಟ್ ಮೇಲೆ ನಂಬಿಕೆ ಬರಬೇಕಂದ್ರೆ ಫಸ್ಟು ಯೂಸ್ ಮಾಡಬೇಕು.
ಹ್ಮ್ ಹ್ಮ್
ಸೊ ಅದಕ್ಕೆ ನಾನೇನು ಮಾಡಿದೆ, ಒಂದು ಇನಿಷಿಯಲ್ 4-5 ಇಯರ್ಸು ಅದು ಬೇಸಾಗಿ ಯಾರ್ಯಾರು ತೊಗೊಂಡಿದ್ದಾರೆ ಅವ್ರ ಹತ್ರ ಮತ್ತೆ ರಿವ್ಯೂಸ್ ಕೇಳೋದು, ಯಾವ ರೀತಿ ವರ್ಕ್ ಆಗ್ತದೆ ಏನು ಅಂತ ಇದು ಮಾಡೋದು. ಮತ್ತು ಯಾರು ಈ ಪ್ರಾಡಕ್ಟ್ ಬೇಡ ಏನೋ ನೆಗೆಟಿವ್ ಹೇಳ್ಬಿಟ್ಟು ಹೋಗಿರ್ತಾರೆ, ಅದು ನೆಗೆಟಿವ್ ಅಲ್ಲ ಪಾಸಿಟಿವ್ ಅಂತಲೇ ಅವ್ರಿಗೆ ಮತ್ತೆ ಕನ್ವಿನ್ಸ್ ಮಾಡೋದೆಲ್ಲ ಮಾಡ್ತಾಯಿದ್ವಿ. ಲೈಕ್ ಅವ್ರ ನಂಬರ್ ಇಟ್ಕೊಂಡಿರ್ತಾಯಿದ್ವಿ, ಕನ್ವಿನ್ಸ್ ಮಾಡೋದು ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೂ ಅದು ಅರ್ಥ ಆಗ್ತಾಯಿತ್ತು. So again they'll come back and they'll started purchasing ಆ ರೀತಿ.
hmm hmm ಹ್ಮ್ ಹ್ಮ್ ಹ್ಮ್. ಹೊಸ business ನಲ್ಲಿ ಹೊರಗಡೆ ಸಪೋರ್ಟ್ ಯಾವ್ಯಾವ ಥರ ಬೇಕಾಗುತ್ತೆ ಒಂದು business ಸಸ್ಟೈನ್ ಆಗಬೇಕು ಅಂತ ಅಂದರೆ?
ಮೇಡಮ್, ಅಂದರೆ ನಿಮಗೆ ಮೇಯ್ನು ಮಾರ್ಕೆಟಿಂಗು.
ಹ್ಮ್
ಸೊ ನಿಮ್ಮ ಫ್ರೆಂಡ್ಸು, ನಿಮ್ಮ ಸ್ನೇಹಿತರು ಯಾರಿದ್ದಾರೆ, ನಿಮಗೆ ಫಸ್ಟ್ ಜ್ಞಾಪಕ ಬರೋದೇ ಅವರು.
ಹ್ಮ್
ಏನಾದರೂ ಒಂದು ಮಾಡಬೇಕಂದಾಗ ರಿಲೇಟಿವ್ಸು, ಸ್ನೇಹಿತರು ಏನಿದ್ದಾರೆ ಅಂತ. ಸೊ ಅವ್ರಿಗೆ ನೀವು ಹೇಳಿದಾಗ, ಅವ್ರಿಗೆ ಗೊತ್ತಿರೋರ್ಗೆ ಹೇಳಿದಾಗ ನಿಮ್ಗೆ ಅಲ್ಲಿ business ಸಿಗುತ್ತೆ ಇನಿಷಿಯಲ್ ಡೇಸಲ್ಲಿ.
ಹ್ಮ್ ಹ್ಮ್
ಸೊ ಅದು ಬಿಟ್ಟರೆ ಈಗ ಮನೇಲಿ ಏನಾಗ್ತದೆ, ಈಗ ನೀವು ಸ್ವಂತ business ಅಂತ ಮಾಡಿದಾಗ ನಿಮಗೆ ಬೇರೆ ರೀತಿಯಾದಂಥ ಸ್ವಲ್ಪ ಮೆಂಟಲ್ ಸ್ಟ್ರೆಸ್ ಇರುತ್ತೆ.
ಹ್ಮ್
ಮನೆಯವರು ಅದನ್ನು ಅರ್ಥ ಮಾಡಿಕೊಂಡು ಆ ಟೈಮ್ ತಕ್ಕಂಗೆ ಸ್ವಲ್ಪ ನಮಗೂ ಟೈಮ್ ಕೊಟ್ಟಾಗ ನಮಗಿನ್ನೂ business ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದು ನನಗೆ ಮನೆಯಿಂದ ಒಳ್ಳೆ ಸಪೋರ್ಟ್ ಸಿಕ್ಕಿದೆ.
ಹ್ಮ್ ಹ್ಮ್ ಸಪೋರ್ಟ್ ಸಿಕ್ಕಿತ್ತು.
ಮತ್ತು ಫ್ರೆಂಡ್ಸಿಂದನೂ ಅಷ್ಟೇ, ಫ್ಯಾಮಿಲಿಯಿಂದನೂ ಅಷ್ಟೇ, ಏನು ತೊಂದರೆ ಇರಲಿಲ್ಲ.
ಹ್ಮ್ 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 ಹ್ಮ್
ಫೈನಾನ್ಷಿಯಲಿ ಅಂತ ಬಂದಾಗ ನಮ್ಮ ತಂದೆ ಬೇಸಿಕ್ಕಾಗಿ ಸ್ವಲ್ಪ ಅಮೌಂಟ್ ಕೊಟ್ಟರು, ಬಿಟ್ಟು ಮಿಕ್ಕಿದ್ದೆಲ್ಲ ಬಡ್ಡಿ ಕೊಡಿಸಿದ್ರು, ಜವಾಬ್ದಾರಿ ಬರಲಿ ಅಂತ.
ಹ್ಮ್ ಹ್ಮ್
ಸೊ ಅದು ಸ್ವಲ್ಪ ನಮಗೆ ಈಗ ಸಪೋರ್ಟ್ ಆಯಿತು. ಹೇಗೆ ಅಂದರೆ ಈಗ ನಮಗೆ ದುಡ್ಡಿನ ಬೆಲೆ ಗೊತ್ತಿದ್ದಾಗ, ನಾವು ದುಡ್ದು ಒಂದು ಬಡ್ಡಿ ಆ ಥರ ಕಟ್ಟಿದಾಗ ನಮ್ಗೆ ಆ ದುಡ್ಡಿನ ಬೆಲೆ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಕೊಟ್ಟರು ಇನ್ನೊಬ್ರು ಕೊಟ್ಟರು ಅಂದಾಗ ಅಷ್ಟು ಗೊತ್ತಿರಲ್ಲ. ಸೊ ಅದು ಬಿಟ್ಟರೆ ನಾವೇನು business ಮಾಡ್ತಾಯಿದ್ದೀವಿ, ನಾವು ಯಾವ ಒಂದು ಕ್ಯಾಟಗರಿಗೆ ಸೇರ್ತೀವಿ, ಯಾವ ಕ್ಯಾಟಗರಿಯವ್ರು ನಮಗೆ ಬೇಕಾಗ್ತಾರೆ, ನಮ್ಮಿಂದ business ಯಾವ ಕ್ಯಾಟಗರಿಗೆ ಬೇಕಾಗ್ತಾರೆ ಅಂತ ನಮಗೆ ಗೊತ್ತಿರಬೇಕು.
ಹ್ಮ್ ಹ್ಮ್
ಸೊ ಒಂದು ಸರ್ವೆ ಥರ ಈ ಥರ ಮಾಡಿ, ಈಗ ನಮ್ಮದಕ್ಕೆ ಬಂದು ಕಾಂಟ್ರಾಕ್ಟರು, ಹೊಸ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡೋರು, ಮತ್ತು ಇಂಜಿನಿಯರ್ಸು, ಆರ್ಕಿಟೆಕ್ಟ್ಸು, ಈ ಥರದವ್ರ ಸಪೋರ್ಟ್ ನಮಗೆ ಬೇಕಾಗ್ತದೆ.
ಹ್ಮ್ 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 ಹ್ಮ್
ನಮ್ಮ ಫ್ಯಾಮಿಲೀಲಿ ಯಾರಿದ್ದಾರೆ ಆ ಥರ, ಅಥವಾ ನಮ್ಮ ಫ್ರೆಂಡ್ಸು, ಫ್ರೆಂಡ್ ಸರ್ಕಲಲ್ಲಿ ಯಾರಿದ್ದಾರೆ, ಅದನ್ನೆಲ್ಲ ತಿಳ್ಕೊಂಡು ಇದು ಮಾಡಿದಾಗ ಅವರಿಂದನೂ ನಮಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಮೇಡಮ್.
ಹ್ಮ್ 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 ಹ್ಮ್. ಸೊ ಈಗ ಹೊಸ business ಶುರು ಮಾಡೋರಿಗೆ ಸ್ವಲ್ಪ ಅಳುಕು ಅಥವಾ ಅಂಜಿಕೆ ಇರಬಹುದು ಮನಸ್ಸೊಳಗಡೆ. ಸೊ ಅದು ಧೈರ್ಯವಾಗಿ ಪರಿವರ್ತನೆ ಆಗೋದಕ್ಕೆ ಏನು ಮಾಡಬೇಕು?
ಮೇಡಮ್, ಏನಾಗುತ್ತೆ ಅಂದರೆ ಈಗ ಪ್ರಾಕ್ಟಿಕಲ್ಲು ಮತ್ತು ಈ ಆನ್ಲೈನು ಪ್ರಾಕ್ಟಿಕಲ್ ಅಂತ ಎರಡು ಥರ ಬರುತ್ತೆ. ಅವ್ರು ಪ್ರಾಕ್ಟಿಕಲಾಗಿ ಫೀಲ್ಡಿಗೆ ಇಳಿದು ಅದನ್ನು ಅದ್ರ ಬಗ್ಗೆ ತಿಳ್ಕೊಬೇಕು ಫಸ್ಟು.
ಹ್ಮ್ ಹ್ಮ್ ಹ್ಮ್
ಈಗ ಯಾರೋ ಮಾಡ್ತಾ ಇರ್ತಾರೆ, ಆ business ಕ್ಲಿಕ್ ಆಗಿರುತ್ತೆ, ಅದು ಎಲ್ಲದರಲ್ಲೂ ಪಾಸಿಟಿವ್ ನೆಗೆಟಿವು ಮತ್ತು ಒಂದು ರೀತಿಯ ಇದು ಇದ್ದೇ ಇರುತ್ತೆ. ಅದು ನಾವು ಎದುರಿಸ್ಬೇಕಷ್ಟೇ. ನಾವು ಯಾವುದನ್ನು ಎಲ್ಲ ನೀಟಾಗಿ ಚೆನ್ನಾಗಿ ಹೋಗೋದಂಥದ್ದು ಇಲ್ಲ, ಯಾವ ರೀತಿ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ಮುಖ್ಯ. ಪ್ರಾಕ್ಟಿಕಲಾಗಿ ನಾವು ಆ business ಗೆ ಹೋದಾಗ ನಮ್ಮ ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ಬೋದು, ಎಲ್ಲಿ ಏನು ನೆಗೆಟಿವ್ ಆಗ್ತಾಯಿದೆ ಅದನ್ನು ನಾವು ಯಾಕೆ ಪಾಸಿಟಿವ್ ಆಗಿ ತಿರುಗಿಸ್ಬೋದು ಅಂತ ನಮಗೆ ಒಂದು ಇದಾಗುತ್ತೆ. ಅಟ್ಲೀಸ್ಟ್ ಒಂದು 6 ತಿಂಗಳು, ಒಂದು ವರ್ಷ, ಅಥವಾ ಅಟ್ಲೀಸ್ಟ್ ಒಂದು 4 ತಿಂಗಳು ಅದರಲ್ಲೇ ಇಳಿದು ನಾವು ಕೆಲಸ ಮಾಡಿದಾಗ, ಅದು ಗೊತ್ತಿರೋವಂಥವ್ರ ಕೈ ಕೆಳಗಡೆ ಕೆಲಸ ಮಾಡೋದಾಗಿರ್ಬೋದು, ಅಥವಾ ಆ ರೀತಿ ಒಂದು ಕಂಪ್ನಿಲಿ ಕೆಲಸ ಮಾಡಿದಾಗ ನಮ್ಗೆ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ.
ಹ್ಮ್
ಸೊ ಅದಾದಮೇಲೆ ಹೊಸ್ದಾಗಿ ನಾವು ಬಂಡವಾಳ ಹಾಕೊಂಡು ಮಾಡೋಕ್ಕೂ ನಮಗೇನಂತ ರಿಸ್ಕಿ ಅನಿಸಲ್ಲ.
ಹ್ಮ್ ಹ್ಮ್ ಸೊ ನಿಮ್ಮ ಈ ನೀವು ಹೇಳಿದ್ರಲ್ಲ, ನೀವು ಫೀಲ್ಡಲ್ಲಿ ಇಳಿದು ಕೆಲಸ ಮಾಡೋದು, ಆ ಪೀರಿಯಡ್ ನಿಮ್ಮ ಲೈಫಲ್ಲಿ ಹೇಗಿತ್ತು?
ಹಾಂ ಮೇಡಮ್, ನಾನು ಒಂದು ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಇದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ. ಅವ್ರು ತುಂಬ ವಯಸ್ಸಾಗಿದೆ. ಅವರೆಷ್ಟು ಇನ್ಸ್ಪಿರೇಷನಲ್ ಅಂದರೆ is almost about 80-85 years. ಆದರೂ ಅವ್ರ ಮಕ್ಕಳೆಲ್ಲ ಫಾರಿನಲ್ಲಿ ಸೆಟಲ್ಲು, ಅವ್ರಿಗೆ ಇದನ್ನು ಮಾಡೋವಂಥದ್ದು ಇರಲಿಲ್ಲ. ಡೈಲಿ ಬಂದು ಆಫೀಸಲ್ಲಿ ಕುತ್ಕೋತಾಯಿದ್ರು.
ಹ್ಮ್ ಹ್ಮ್
ಅವ್ರು ಬಂದು ಒಂದು 2 ಇಯರ್ಸ್, ನಾನು ಹೋದ್ಮೇಲೆ 2 ವರ್ಷ ಆಯಿತು. ಅದಾದಮೇಲೆ ಅವ್ರು ತೀರೋದ್ರು. ಅವ್ರು ಕಂಪ್ಲೀಟಾಗಿ ಕ್ಲೋಸ್ ಮಾಡಿದ್ರು. ಸೊ ಅಂದರೆ ಅದಾದಮೇಲೆ ನಾನೇನು ಮಾಡಿದೆ, ಇದನ್ನು ಬಿಡಬಾರ್ದು ಅಂತೇಳಿ ನಾನು ಮತ್ತೆ ಬೇರೆ ಒಂದು ಯೂನಿಟೆಲ್ಲ ತೊಗೊಂಡು ಸ್ಟಾರ್ಟ್ ಮಾಡಿದೆ. ಸೊ ಅವ್ರು 80-85 ವರ್ಷ ಇದ್ದು ಫೈನಾನ್ಷಿಯಲಿ ಅವರೆಲ್ಲ ಚೆನ್ನಾಗಿದ್ದರು ಕೂಡ ಅವ್ರು ಬೆಳಗ್ಗೆ ಎದ್ದು ಆಫೀಸಿಗೆ ಬಂದು ಅವ್ರು ಏನು ಮಾಡಬೇಕು ಕೆಲಸ ಕಾರ್ಯಗಳು ನೋಡ್ಕೋತಾಯಿದ್ರು. ನಮಗೆ ಅದು ಹೆಂಗೆ ಇನ್ಸ್ಪಿರೇಷನ್ ಅಂದರೆ, ಇವಾಗ ನಾವು ಒಂದು ಸ್ವಲ್ಪ ಏನೋ ಆಗಿದ ತಕ್ಷಣವೇ ಬಿಡು ಸಾಕು ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಮೇಯ್ನಾಗಿ ನಾವು ಮಾಡೋದು ದುಡಿಬೇಕು ಅಂತ. ಅವ್ರಿಗೆಲ್ಲ ಇದ್ದರೂ ಕೂಡ ಕೆಲಸ ಅನ್ನೋದು ಮೇಯ್ನ್ ಇರಬೇಕು ಮನುಷ್ಯನಿಗೆ, ಆ ಜೀವನೋತ್ಸಾಹ ಅನ್ನೋದಿರಬೇಕು.
ಆ ಜೀವನೋತ್ಸಾಹ, ಹಾಂ.
ಸೊ ಅದು ಅವರಿಂದ ಕಲಿತೆ. ಮತ್ತು ನೆಕ್ಸ್ಟ್ ಬರೋ ಫ್ಯೂಚರ್ ಅವ್ರಿಗೂ ನಾನು ಅದನ್ನೇ ಹೇಳೋದು, ಅಲ್ಲಿ ಎಲ್ಲದರಲ್ಲೂ ನಿಮಗೆ ದುಡ್ಡೇ ಬರೋದಿಲ್ಲ ಅಥವಾ ಇದೇ ಇರೋದಿಲ್ಲ, ಏನಾದರೂ ಒಂದು ಮಾಡ್ತಾ ಇರ್ಬೇಕು ಮನುಷ್ಯ, ಏನಾದರೂ ಒಂದು ಮಾಡ್ತಾ ಇರಬೇಕು ಆ ರೀತಿ.
ಹ್ಮ್ ಹ್ಮ್ ಸರ್, ನೀವು ಹೇಳ್ತಾ ಇದ್ರಿ ವರ್ಷಗಳು, ಒಂದಿಷ್ಟು ವರ್ಷಗಳು ಸ್ಟಾರ್ಟಿಂಗಲ್ಲಿ ಇದಕ್ಕೆ ಕಂಪ್ನಿಗೋಸ್ಕರ ಅಂತಲೇ ತೆಗೆದಿಟ್ಬಿಡ್ಬೇಕು, ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬಾರ್ದು ಅದರಿಂದ ಅಂತ. ಸೊ ಈ ಟೈಮ್ನಲ್ಲಿ ಎಸ್ಪೆಷಲಿ ಸರ್ವಿಸ್ ರಿಲೇಟೆಡ್ನಲ್ಲಿ ನಿಮಗೆ ಕಂಪ್ಲೇಂಟ್ಸ್ ಕೂಡ ಬಂದಿರಬಹುದಲ್ವಾ? ಅಂದರೆ ಏನು ವರ್ಕ್ ಆಗ್ತಾ ಇಲ್ಲ, ಸರಿ ಇಲ್ಲ, ಈ ಥರ ಪರ್ಚೇಸ್ ಮಾಡಿ ಹೋದವ್ರದ್ದು ಕಂಪ್ಲೇಂಟ್ಸ್ ಇರ್ಬೋದಿತ್ತು.
ಹೌದು ಮೇಡಮ್, ಬರುತ್ತೆ.
ಹಾಂ, ನೀವು ಅದನ್ನು ಹೇಗೆ ಅದನ್ನು ರೆಸ್ಪಾಂಡ್ ಮಾಡ್ತಾ ಇದ್ರಿ ಅಥವಾ ಸಿಚುವೇಶನ್ ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ರಿ?
ಬಟ್ ನಾವೇನು ಮಾಡ್ತಾಯಿದ್ವಿ ಅಂದರೆ ಬೇಸಿಕ್ಕಾಗಿ ನಮ್ಮ ಫ್ಯಾಕ್ಟ್ರಿಲೇ ಒಂದು ಔಟ್ಲೆಟ್ ಥರ ಇದು ಮಾಡ್ಕೊಂಡಿರ್ತಾ ಇದ್ವಿ. ಅದು ಪ್ರೆಷರ್ ಚೆಕ್ ಆಗಿರ್ಬೋದು, ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಒಂದು ಸಲ ನಮ್ಮ ಆಫೀಸಲ್ಲೇ ಚೆಕ್ ಮಾಡಿ ಒಂದು 100 ಸಿಸ್ಟಮ್ ಇತ್ತಂದರೆ ಒಂದು 5 ಸಿಸ್ಟಮ್ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಇರೋದು, ಅದು ನಾರ್ಮಲ್, ಅದೇನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಆ ಥರ ಆದಾಗ ಏನಾಗ್ತಾಯಿತ್ತು ಅಂದರೆ 3 ಡೇಸ್ ನಮ್ಮದು 72 ಅವರ್ಸ್ ಇರುತ್ತೆ ಸರ್ವಿಸ್ ಪೀರಿಯಡು. ಇವಾಗ ಏನಾದರೂ ಆ ರೀತಿ ಆಯಿತು, ಕಾಲ್ ಮಾಡಿದ್ರು ಅಂದರೆ ನಾವು ಏರಿಯಾ ವೈಸು ಸೆಗ್ರಿಗೇಟ್ ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಅದ್ರ ಮೇಲೆ ಇವತ್ತು ಕಳ್ಸೋಕ್ಕಾಗತ್ತಾ ನಾಳೆ ಕಳ್ಸೋಕ್ಕಾಗತ್ತಾ ಕಸ್ಟಮರ್ಗೆ ಹೇಳಿ ಇಮಿಡಿಯೇಟಾಗಿ ಮ್ಯಾಕ್ಸಿಮಮ್ ಅವತ್ತೊಂದು ದಿವಸನೇ ಅದನ್ನು ಕ್ಲಾರಿಫೈ ಮಾಡೋಕ್ಕೆ ಇದು ಮಾಡ್ತಾಯಿದ್ದೆ. ಸೊ ಅದೇ ರೀತಿ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಸೊ ಅದಕ್ಕೆ ನಮ್ಮ ಕಂಪ್ನಿ ರಿವ್ಯೂಸು ಕೂಡ ಸ್ವಲ್ಪ ಚೆನ್ನಾಗೇ ಇದೆ.
<laughs>
ಕಸ್ಟಮರ್ಸು ಯಾರು ತೊಗೊಂಡಿದ್ದಾರೆ ಮತ್ತು ಸರ್ವಿಸ್ ಓರಿಯೆಂಟೆಡ್ ಎಲ್ಲ, ಅದು ಯಾವುದೇ ರೀತಿ ಪೇಯ್ಡ್ ರಿವ್ಯೂಸ್ ಅಲ್ಲ, ಓನ್ ಕಸ್ಟಮರ್ ಇದರಿಂದ ಮಾಡಿರೋಂಥ ರಿವ್ಯೂಸು.
ಹ್ಮ್ ಹ್ಮ್ ಸರ್, ಒಂದೆರಡು ಪ್ರಶ್ನೆಗಳು ಬಂದಿವೆ. ಸ್ಟಾರ್ ರೇಟಿಂಗ್ಗಳು, ಬಿ ಸ್ಟಾರ್ ರೇಟಿಂಗ್ಗಳೆಲ್ಲನೂ ಇತ್ತೀಚೆಗೆ ಬರುತ್ತೆ. ಈ ಗೀಸರ್ಗಳಿಗೆ ಸ್ಟಾರ್ ರೇಟಿಂಗ್ ಇದೆಯಾ ಹೇಗೆ ಅಂತ ಕೇಳ್ತಾ ಇದ್ದಾರೆ ಈ ವಿಚಾರದಲ್ಲಿ.
ಓಕೆ ಮ್ಯಾಮ್, ಆ್ಯಕ್ಚುಲಿ ನಮ್ಮದು ಬಂದು ISO certified product, MSME ಅಂಡರಲ್ಲಿ ನಾವು ಮಾಡ್ತಾಯಿದ್ದೀವಿ.
ಹ್ಮ್ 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 ಹ್ಮ್
ಸ್ಟಾರ್ ರೇಟಿಂಗ್ ಅಂತ ಬಂದಾಗ ಅದು ತುಂಬ ಮ್ಯಾಕ್ಸಿಮಮ್ ಸ್ಕೇಲಲ್ಲಿ ಹೋಗಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ಅದನ್ನು ನಾವಿನ್ನೂ ಮಾಡಿಸಿಲ್ಲ. ಅದ್ರ ಬದಲಾಗಿ ನಾವೇನು ಮಾಡಿದ್ದೀವಿ ಅಂದರೆ ಪ್ರಾಕ್ಟಿಕಲಾಗಿ ನಮ್ಮ ಆಫೀಸಲ್ಲಿ ಯಾರು ಕಸ್ಟಮರ್ ಬರ್ತಾರೆ ಅವ್ರಿಗೆ ಅಲ್ಲೇ ಒಂದು ಗೀಸರ್ನ ಇದು ಮಾಡಿ ಒಂದು ಯೂನಿಟ್ ಥರ ಪ್ಲ್ಯಾನ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಒಂದು ಎಲೆಕ್ಟ್ರಿಕ್ದು ಇದನ್ನು ಇಟ್ಟು, ಮೀಟ್ರ್ ಇಟ್ಟು, ಮಾಮೂಲಿ ಬೆಸ್ಕಾಮ್ ಮೀಟ್ರ್ ಇಟ್ಟು ಆನ್ ಮಾಡಿ ಅದು ಕಟ್ ಆಫ್ ಆಗೋವರೆಗೂ ಎಷ್ಟು ಯೂನಿಟ್ ತೊಗೊಳುತ್ತೆ, ಒಂದು 0.8ರಿಂದ 0.9 ಯೂನಿಟ್ ತೊಗೊತಾ ಇದೆ.
ಹ್ಮ್ ಹ್ಮ್
ಅಂದರೆ ನಿಮ್ಗೊಂದು 6 ರೂಪಾಯಿ ಅಥವಾ 5 ರೂಪಾಯಿ ಖರ್ಚು ಬರುತ್ತೆ.
ಹ್ಮ್ ಹ್ಮ್
ಅವರು ಒಂದು ಫ್ಯಾಕ್ಟ್ರಿ ಟೂರ್ ಮಾಡಿ ತೋರಿಸ್ಕೊಂಬರೋಷ್ಟೊತ್ತಿಗೆ, ನಮ್ಮ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಷ್ಟೊತ್ತಿಗೆ ಅವ್ರ ಮುಂದೆನೇ ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀನಿ. ಅದೊಂದು ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಒಂದು ಈ ಒಂದು 10-12 ವರ್ಷದಲ್ಲಿ ನಾವು TDS check ಮಾಡ್ತೀವಿ ವಾಟರಲ್ಲಿ. TDS ಅಂದರೆ ನೀರಿನಲ್ಲಿ ಉಪ್ಪಿನಂಶ ಅಂತ ಬರುತ್ತೆ, ಗಡಸು ನೀರು ಇದು ಬರುತ್ತೆ.
ಹ್ಮ್
ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ, ಎಷ್ಟು TDS ಇದೆ, ಯಾವ ರೀತಿ ಯೂಸ್ ಮಾಡ್ತಾರೆ, ಅದ್ರ ಮೇಲೆ ಕಾಯಿಲೆ ಎಷ್ಟು ಲೈಫ್ ಬರ್ತಾ ಇದೆ, ಅದೊಂದು ಐಡಿಯಾ ಇದೆ ನಮಗೆ.
ಹ್ಮ್
ಸೊ ಹೊಸ್ದಾಗಿ ಒಂದು ಕಸ್ಟಮರ್ ಹತ್ರ ಹೋದಾಗ ನಾನು ಫಸ್ಟ್ ನಾವು ಮಾಡೋದೇ ಫಸ್ಟ್ ಅವ್ರದ್ದು ನೀರು ಚೆಕ್ ಮಾಡ್ತೀವಿ, ಎಷ್ಟು ಜನ ಇದ್ದಾರೆ ಎಲ್ಲ ತಿಳ್ಕೊಂಡು, ಇಷ್ಟೇ ವರ್ಷ ನಿಮ್ಮದು ಲೈಫ್ ಬರುತ್ತೆ. ನಮ್ಮದು ನಾರ್ಮಲ್ ಕಂಪ್ನೀಲಿ ವ್ಯಾರಂಟಿ ಏನಿದೆ ಅದು ನಾವು ಕೊಟ್ಟಿರ್ತೀವಿ, ಅದು ಬಿಟ್ಟು ಎಕ್ಸ್ಟ್ರಾ ಈಗ ನಾವು ಒಂದು 5 ವರ್ಷ ಅಥವಾ 2 ವರ್ಷ ಕೊಟ್ಟಿದ್ದೀವಿ ಅಂದರೆ ಅದು ಬಿಟ್ಟು ಇನ್ನು ಎಷ್ಟು ವರ್ಷ ಎಕ್ಸ್ಟ್ರಾ ಬರುತ್ತೆ ನಿಮ್ಮದು ಲೈಫು ಅಂತ ಅವ್ರಿಗೆ ಫಸ್ಟೇ ನಾವು ಹೇಳ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ರೀತಿಯೂ ತುಂಬ ಕಸ್ಟಮರು ಕನ್ವಿನ್ಸ್ ಆಗ್ತಾಯಿದ್ದಾರೆ. ಯಾಕೆಂದರೆ ಸುಮಾರು ಬ್ರ್ಯಾಂಡ್ಸಲ್ಲಿ ಮಾರ್ಕೆಟಿಂಗ್ ಮಾಡ್ತಾರೆ, ಈ ಥರ ಸ್ಟಾರ್ ರೇಟಿಂಗ್ ಇದೆ, ಇನ್ನೊಂದಿದೆ, ಮತ್ತೊಂದಿದೆ ಅಂತ. ಬಟ್ ಪ್ರಾಕ್ಟಿಕಲಾಗಿ ಹೋದಾಗ ಆ ರೀತಿ ಇರೋದಿಲ್ಲ. ನೀವು ಪ್ರಾಕ್ಟಿಕಲಾಗಿ ಒಂದು ರಿವ್ಯೂಸ್ ಅಂತ ಚೆಕ್ ಮಾಡಿದಾಗ ಜನಗಳಿಗೆ ಅದು ರೀಚ್ ಆಗಿರೋದಿಲ್ಲ. ಸೊ ನಾವೇನು ಮಾಡ್ತಾಯಿದ್ದೀವಿ ಪ್ರಾಕ್ಟಿಕಲಾಗಿ ಅದನ್ನು, ಸರ್ ಇಷ್ಟು ಬರುತ್ತೆ ಲೈಫು ನಿಮ್ಮದು, ಒಂದು 500 TDS ಇದ್ದರೆ 4 ಜನ ಇದ್ದೀರಾ ಅಂದರೆ ಇಷ್ಟು ತಿಂಗಳು ಅಥವಾ ಇಷ್ಟು ವರ್ಷ ನಿಮ್ಮದು ಕಾಯಿಲ್ ಬರುತ್ತೆ, ಆಮೇಲೆ ನೀವು ಚೇಂಜ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ಸಾಫ್ಟ್ನರ್ ಹಾಕ್ಸ್ಕೊಳ್ಳಿ, ಈ ರೀತಿ ಸಜೆಷನ್ಸ್ ಕೊಡ್ತೀನಿ, ಅದು ಜನಕ್ಕೆ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಬೇಸ್ ಮೇಲೆ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಮೇಡಮ್. ಈಗ
ಸೊ ಈಗ ಸಾಫ್ಟ್ನರ್ ಹಾಕೋದು ಅದು ಗೀಸರ್ ಒಳಗಡೆ ನೀರು ಹೋಗೋಕ್ಕೆ ಮುಂಚೆ ಅದನ್ನು ಸಾಫ್ಟ್ ಹಾರ್ಡ್ ವಾಟರ್ನ ಅದು ಸಾಫ್ಟ್ ವಾಟರ್ ಆಗಿ ಕನ್ವರ್ಟ್ ಮಾಡಿ ಆಮೇಲೆ ಗೀಸರಿಗೆ ಬಿಡೋದು.
ಹಾಂ, ಸಾಫ್ಟ್ ಮಾಡುತ್ತೆ.
ಓಕೆ ಸರ್, ನೀವು ಕಾಪರ್ ವಿಚಾರದಲ್ಲಿ ಹೇಳಿದ್ರಿ, ಕಾಪರ್ ವಾಟರ್ ಹೀಟರ್ ಅನ್ನೋದಕ್ಕೆ ಕಾಪರ್ ಹಂಡೆಗಳ ಥರದ್ದು ಅಂತ ಹೇಳಿದ್ರಿ.
ಹ್ಞೂ,
ಮೇಂಟೆನೆನ್ಸ್ ಇನ್ ಜನರಲ್ ಕಾಪರ್ ಪಾತ್ರೆಗಳದೇನೆ ಸ್ವಲ್ಪ ಜಾಸ್ತಿ. ಈಗ ನಮಗೆ ನಮ್ಮ ನಾರ್ಮಲ್ ನಾವೇನು ಉಪಯೋಗಿಸ್ತೀವಿ ಮನೆಯಲ್ಲಿ, ಸ್ಟೀಲ್ ಪಾತ್ರೆಗಳಿಗೆ ಕಂಪೇರ್ ಮಾಡಿದರೆ ಮೇಂಟೆನೆನ್ಸ್ ಸ್ವಲ್ಪ ಜಾಸ್ತಿ.
ಹೌದು,
ಈ ವಿಚಾರದಲ್ಲಿ ನೋಡೋದಾದರೆ ಆಚೆ ಕಡೆ ಬೇರೆ ವಾಟರ್ ಹೀಟರಿಗೆ ಕಂಪೇರ್ ಮಾಡಿದರೆ ಇದರದ್ದು ಲೈಫ್ ಸ್ಪ್ಯಾನ್ ಕಡಿಮೆ ಅಂತ ನೀವು ಹೇಳ್ತೀರಾ ಇದಕ್ಕೆ?
ಜಾಸ್ತಿ ಇರುತ್ತೆ. ಹೌದು ಮೇಡಮ್. ಏನಾಗುತ್ತೆ ಅಂದರೆ ಒಂದು ಈ ಫ್ಯಾಕ್ಟು ಮತ್ತು ಮಿತ್ ಅಂತ ಬರುತ್ತೆ. ಈಗ ಬೇರೆ ಬ್ರ್ಯಾಂಡೆಡ್ಸ್ ಎಲ್ಲ ಏನಿದೆ, ನೀವು ಯಾವುದೇ ಒಂದು ಬ್ರ್ಯಾಂಡ್ ಆಗಲಿ, ನೀರು ಅದರೊಳಗಡೆ ಶೇಖರಣೆ ಆದಾಗ ಸ್ಕೇಲಿಂಗ್ ಆಗೇ ಆಗುತ್ತೆ. ಎಕ್ಸೆಪ್ಟ್ ಕಾವೇರಿ ವಾಟರ್ 200ಗಿಂತ ಕಡಿಮೆ ಇದ್ದರೆ TDS ಏನು ತೊಂದರೆ ಇಲ್ಲ.
ಹ್ಮ್
200ಗಿಂತ ಮೇಲೆ ಹೋಯಿತು ಅಂದರೆ ನೀರು ಬಿಸಿ ಆದಾಗ, ನೀವು ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಿಮ್ಮ ಮನೆಯಲ್ಲೇ ಒಂದು ಪಾತ್ರೆಯಲ್ಲಿ ಬೋರ್ವೆಲ್ ನೀರನ್ನ ಕಾಯಿಸಿ, ಅಲ್ಲೇ ನಿಮಗೆ ವೈಟ್ ವೈಟ್ ಪ್ಯಾಚಸ್ ಆಗುತ್ತೆ. ನೀವು ಯಾವ ಪಾತ್ರೆಲ್ಲಾದರೂ ಕಾಯಿಸಿ, ಅಲ್ಯೂಮಿನಿಯಮ್ಮು, ಸ್ಟೀಲು ಅಥವಾ ಕಾಪರು, ಮೂರರಲ್ಲೂ ಸ್ಕೇಲಿಂಗ್ ಆಗೇ ಆಗುತ್ತೆ. ಸೊ ಇದು ಲೈಫ್ ಸ್ಪ್ಯಾನ್ ಯಾವ್ದು ಜಾಸ್ತಿ ಬರುತ್ತೆ ಅಂದರೆ ನಿಮಗೆ depend on water TDS.
ಹ್ಮ್
ಕಾಪರಲ್ಲಿ ಅಥವಾ SS ಅಲ್ಲಿ ಸೆರಾಮಿಕಲ್ಲಿ ಏನಾಗ್ತದೆ ಅಂದರೆ ಕಾಪರು ಸ್ವಲ್ಪ ನಿಮಗೆ ಬೇಗ ಬ್ಲೂಯಿಶ್ ಆಗುತ್ತೆ, ಟ್ಯಾಂಕ್ ಒಳಗಡೆ ಸ್ಕೇಲಿಂಗ್ ಆಗ್ತದೆ. ಸೊ ಈ ಕಾಯಿಲ್ ಚೇಂಜ್ ಮಾಡೋವಾಗ ಅಥವಾ ಅದು ನಾವು TDS check ಮಾಡ್ತೀವಲ್ಲ, ಆ ಟೈಮಲ್ಲಿ ನಾವು ಹೇಳ್ತೀವಿ, ಸರ್ ಒಂದು ವರ್ಷಕ್ಕೆ ಸರ್ವಿಸ್ ಮಾಡಿಸ್ಕೊಳ್ಳಿ, 1.5 ವರ್ಷಕ್ಕೆ ಸರ್ವಿಸ್ ಮಾಡಿಸ್ಕೊಳ್ಳಿ. ಈಗ ನೀವು ಕುಡಿಯೋ ನೀರನ್ನು ಅಷ್ಟೇನೆ, ಒಂದು 4 ತಿಂಗಳು ಒಂದು ಸಲ RO water ಎಲ್ಲ ಚೇಂಜ್ ಮಾಡ್ತಾರೆ.
ಹ್ಮ್
ಅಥವಾ ಒಂದು ತೊಟ್ಟಿ ಇದ್ದರೆ ತೊಟ್ಟಿ ಕ್ಲೀನ್ ಮಾಡಿಸ್ಕೋತೀರಾ, ಗಾಡಿ ಇದ್ದರೆ ಗಾಡಿನೂ ಸರ್ವಿಸ್ ಮಾಡಿಸ್ತೀರಾ. 5 ಲಕ್ಷ 1 ಲಕ್ಷ ಕಿಲೋಮೀಟ್ರ್ ಗಂಟ ವ್ಯಾರಂಟಿ ಇರುತ್ತೆ.
ಹ್ಮ್.
ಬಟ್ ಒಂದು 10,000 ಹೊಡೆದ ಮೇಲೇ ಇಂಜಿನ್ ಆಯಿಲ್ ಚೇಂಜ್ ಆಗುತ್ತೆ. ಈ ರೀತಿ ಮೇಂಟೆನೆನ್ಸ್ ಎಲ್ಲ ಪ್ರಾಡಕ್ಟ್ಸಲ್ಲೂ ಇದೆ. ಬಟ್ ಬ್ರ್ಯಾಂಡೆಡ್ ಅವ್ರು ಏನು ಮಾಡ್ತಾರೆ, ಬೇರೆ ಬೇರೆ ರೀತಿ ಇದು ಮಾಡಿ 5 ವರ್ಷ ಏನೂ ಆಗಲ್ಲ ಆ ರೀತಿ ಇದು ಮಾಡ್ತಾರೆ. ಬಟ್ ವಾಟರ್ TDS ಜಾಸ್ತಿ ಇದ್ದಾಗ ಏನಾಗ್ತದೆ, ಒಳಗಡೆ ಗಡ್ಸು ಸ್ಕೇಲಿಂಗ್ ಆಗೇ ಆಗುತ್ತೆ. ನಿಮಗದು ಇನಿಷಿಯಲಿ ಗೊತ್ತಾಗೋದಿಲ್ಲ, ಹೋಗ್ತಾ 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 ಗೊತ್ತಾಗುತ್ತೆ.
ಸರ್, ಇಷ್ಟೊತ್ತವರೆಗೂ ನಮ್ಮ ಜೊತೆ ಇದ್ದು ಎಷ್ಟೊಂದು ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ರಿ. 12-13 ವರ್ಷದಿಂದ ಯಶಸ್ವಿಯಾಗಿ ಒಂದು ಉದ್ಯಮವನ್ನು ಬೆಳೆಸ್ಕೊಂಡು ಬಂದಿದ್ದೀರಾ. ಸೊ ನಿಮ್ಮ ಮುಂದಿನ ಯೋಜನೆಗಳ ಬಗ್ಗೆ ಏನು ಹೇಳ್ತೀರಾ?
ಮೇಡಮ್, ಅಂದರೆ ಈಗ ನಾವೇನು ಇದರಲ್ಲಿ ಮನೆ ಒಳ್ಳೇದು ಕೆಟ್ಟದ್ದು ನೋಡಿ ಎಡವು ಬಿದ್ದು ಮತ್ತೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹೊಸಬ್ರಿಗೆ ಅದನ್ನೆಲ್ಲ ಸೇರಿಸಿ ಒಂದು ಒಂದು ನೀಟಾಗಿ ಇದು ಮಾಡಿ ಅವರು business ಮಾಡೋದಕ್ಕೆ ಒಂದು ವೇದಿಕೆ ಥರ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಇದೆ.
ಹ್ಮ್ ಹ್ಮ್
ಬ್ಯಾಂಗ್ಳೂರು ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ. ಔಟ್ ಆಫ್ ಬ್ಯಾಂಗ್ಳೂರು ತುಂಬ ಕಡೆ ಈ ಪ್ರಾಡಕ್ಟ್ ಸೇಲ್ ಆಗುತ್ತೆ, ಅಂದರೆ ರಿಕ್ವೈರ್ಮೆಂಟ್ ಇದೆ ಜನಕ್ಕೆ.
ಹ್ಮ್ ಹ್ಮ್
ಸೊ ಆ ರೀತಿ ಇದ್ದಾಗ ಬೇರೆ ಡಿಸ್ಟಿಕ್ ವೈಸು, ತಾಲೂಕ್ ವೈಸು ಆ ರೀತಿ ಯಾರು ಇಂಡಿವಿಜುವಲ್ ಆಗಿ ಮಾಡೋಕ್ಕೆ ಇಷ್ಟ ಇದ್ದಾರೋ ಅವ್ರನ್ನ ಟ್ರೈನ್ ಅಪ್ ಮಾಡಿ ಅವರೊಂದು ಸ್ಮಾಲ್ ಕಡಿಮೆ ಬಂಡವಾಳದಲ್ಲಿ ಸ್ವಂತ ಉದ್ಯೋಗ ಮಾಡೋದಕ್ಕೆ ಪ್ರೋತ್ಸಾಹ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ ಮೇಡಮ್.
ವಂಡರ್ಫುಲ್. ಹಾಗಿದ್ರೆ ಆಸಕ್ತಿ ಇರೋರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದಾ?
ಹಾಂ ಮೇಡಮ್, ಡೆಫಿನೆಟ್ಲಿ.
ಸೊ ನಿಮ್ಮ ದೂರವಾಣಿ ಸಂಖ್ಯೆಯನ್ನು ನಮ್ಮ ಕೇಳುಗರಿಗೆ ಒಮ್ಮೆ ಹೇಳ್ಬಿಡಿ.
ನನ್ನ ಹೆಸರು ಪ್ರಸಾದ್ ಹನುಮಂತಪ್ಪ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 9738107259.
ಮತ್ತೊಂದು ಸತಿ ರಿಪೀಟ್ ಮಾಡ್ತಾ ಇದ್ದೀನಿ, 9738107259. ಇದು ಪ್ರಸಾದ್ ಹನುಮಂತಪ್ಪ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್. ಸರ್, ಯುವ ಜನರಿಗೆ ಅಥವಾ ಹೊಸ ಆಂಟ್ರಪ್ರಿನರ್ಶಿಪ್ಗೆ ಇಳಿಬೇಕು ಅಂತ ಅನ್ಕೊಂಡಿರೋರಿಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಹಾಗೆ ಬಹಳ ಧೈರ್ಯ ಬೇಕು ಈ ಕೆಲಸವನ್ನು ಮಾಡೋದಕ್ಕೆ, ಅಥವಾ ಸ್ವಂತ ಉದ್ಯೋಗವನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ತುಂಬ ಧೈರ್ಯ ಬೇಕು.
ಹೌದು ಮೇಡಮ್.
ಸೊ ನಿಮ್ಮ ಮಾತೇನು ಅವರಿಗೆ?
ಮೇಡಮ್, ಮೇಯ್ನ್ಲಿ ತಾಳ್ಮೆ ಇರಬೇಕು ಒಂದು, ಮತ್ತು ಏನೇ ಸ್ಟಾರ್ಟ್ ಮಾಡಬೇಕು ಅಂದರೂ ಸಣ್ಣದಾಗಿ ಸ್ಟಾರ್ಟ್ ಮಾಡಲಿ ಫಸ್ಟು.
ಹ್ಮ್ ಹ್ಮ್
ಯಾಕಂದರೆ ಯಾವುದೇ ಒಂದು business ಎಂಟರ್ಪ್ರಿನರ್ಶಿಪ್ ಅಂತ ಮಾಡಿದಾಗ ಕೈಯಿಂದ ಬಂಡವಾಳ ಹಾಕಿರ್ತಾರೆ ಅಥವಾ ಸಾಲ ರೂಪದಲ್ಲಿ ಲೋನ್ ತೊಗೊಂಡು ಮಾಡಿರ್ತಾರೆ. ಅದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಅವ್ರು ಲೋನ್ ಕಟ್ಕೊಂಡು ಅಲ್ಲೇ ಕಾನ್ಸಂಟ್ರೇಷನ್ ಹೊಟ್ಟೋಗುತ್ತೆ. ಸಣ್ಣದಾಗಿ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಲಾಸ್ ಆದರೂ ಕೂಡ ಏನೇ ತೊಂದರೆ ಆದ್ರೂ ಬೇರ್ ಮಾಡೋವಂಥದ್ದು ಈಸಿ ಇರುತ್ತೆ. ಸೊ ಅದಾದಮೇಲೆ ಎಲ್ಲೆಲ್ಲಿ ತಪ್ಪು ಮಾಡಿರ್ತೀವಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಅದನ್ನು ತಿದ್ಕೊಂಡು ಇನ್ನೊಂದು ಎಸ್ಟಾಬ್ಲಿಷ್ಮೆಂಟ್ ಥರ ಅದೇ business ನೇ ಅವ್ರು ಮಾಡೋಕ್ಕೆ ಒಂದು ಸ್ವಲ್ಪ ಅವ್ರಿಗೆ ಬೇಸ್ ಪ್ಲ್ಯಾನ್ ಸಿಕ್ಬಿಡುತ್ತೆ. ಒಂದೇ ಸಲ ದೊಡ್ಡದಾಗಿ ಮಾಡಿ ಅಲ್ಲಿ ಸ್ವಲ್ಪ ತೊಂದರೆ ಆಯ್ತಂದರೆ ಮತ್ತೆ ಅವರು ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗ್ಬೇಕು ಅಂತಲೇ ಅವ್ರ ಮನ್ಸು ಬರುತ್ತೆ ಹೊರತು ಇನ್ನೊಂದು ಇದು ಮಾಡೋಣ ಅನ್ನೋದಕ್ಕೆ ಧೈರ್ಯ ಬರಲ್ಲ ಅವ್ರಿಗೆ. ಸೊ ಆದಷ್ಟು ಸಣ್ಣದಾಗಿ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, step by step, step by step ಹೋಗಿ ಅಂತ ಹೇಳ್ತೀನಿ ನಾನು.
ವಂಡರ್ಫುಲ್. ಕಡೆಯದಾಗಿ ನಮ್ಮ ಲಿಸ್ನರ್ಸ್ಗಳು ಬಹಳಷ್ಟು ಜನ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದಾರೆ, ಹಾಗೆ ಅಪ್ರಿಸಿಯೇಷನ್ ಕೂಡ ತೋರಿಸ್ತಾ ಇದ್ದಾರೆ.
Thank you, ವಂದನೆಗಳು.
so ನಮ್ಮ ಲಿಸ್ನರ್ಸ್ಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇದು ನಮ್ಮ ಪ್ರಾಡಕ್ಟ್ ಬಂದು ಸುಮಾರು 10-12 ವರ್ಷದಿಂದ ಮಾಡಿ ಸುಮಾರು ಜನ ಪ್ರೋತ್ಸಾಹ ಸಿಕ್ಕಿದೆ. ಬೇರೆ ರೆಫರೆನ್ಸಲ್ಲೇ ನಡೀತಾ ಇದೆ. ಈ ಕೆಲವೊಂದು ಜನಗಳ ಮೆಂಟಾಲಿಟಿ ಯಾವ ರೀತಿ ಆಗ್ತಾದೆ ಅಂದರೆ, ಆದಷ್ಟು ಕೆಮಿಕಲ್ ಫ್ರೀ ಇದೆಲ್ಲ ಬಿಟ್ಟು ಸಾವಯವ ಈ ರೀತಿ ಸಿಂಪಲ್ ಸಿಂಪಲ್ ಲೈಫ್ ಸ್ಟೈಲ್ ಕಡೆ ಸುಮಾರು ಜನ ಹೋಗ್ತಾ ಇದ್ದಾರೆ. ಆ ಬೇಸ್ ಮೇಲೆ ತೊಗೊಂಡ್ವಿ ಅಂದರೆ ಈ ಪ್ರಾಡಕ್ಟ್ನ ಸುಮಾರು ಜನಕ್ಕೆ, ನಿಮ್ಮ ಫ್ರೆಂಡ್ಸ್ಗೂ ಎಲ್ಲರಿಗೂ ತಿಳಿಸಿ. ಈಗ ಬರ್ತಾರಂಥ ಗೀಸರ್ಸ್ ಎಲ್ಲ ಬಾಳಿಕೆ ಬರುತ್ತೆ, ಇನ್ನೊಂದು ಮತ್ತೊಂದು ಟೆಕ್ನಾಲಜಿಲಿ ಮುಂದೆ ಇದೆ. ಬಟ್ ಬೇಸಿಕಲಿ ಹಳೆ ಕಾಲದ್ದೇನಿತ್ತು ಅದನ್ನೆಲ್ಲ ಬಿಟ್ಟು ಮುಂದೆ ಹೋಗಿದ್ದಾರೆ. ಸೊ ಇದು ಯೂಸ್ ಮಾಡಿದ್ರೆ ದೇಹಕ್ಕಾಗಲಿ ಮತ್ತು ತಲೆ ಕೂದಲಿಗೆ ಸುಮಾರು ಒಂದು ಪ್ರಯೋಜನಗಳಿದೆ. ಸೊ ನಿಮ್ಗೆ ಗೊತ್ತಿರೋರಿಗೆಲ್ಲರಿಗೂ ತಿಳಿಸಿ ಅಂತ ಹೇಳ್ತೀನಿ.
ವಂಡರ್ಫುಲ್. 12-13 ವರ್ಷದಿಂದ ಯಶಸ್ವಿಯಾಗಿ ನಿಮ್ಮ ಕಂಪನಿಯನ್ನು ಮುನ್ನಡೆಸ್ಕೊಂಡು ಬಂದಿದ್ದೀರಾ ಸರ್. ಮತ್ತಷ್ಟು ಯಶಸ್ಸು ನಿಮ್ಮದಾಗಲಿ. ಸೊ ನಿಮ್ಮ ಸಮಯವನ್ನು ನಮ್ಮೊಂದಿಗೆ ಕಾಮರ್ಸ್ ಕಾರ್ನರ್ನಲ್ಲಿ ಕಳೆದಿದ್ದಕ್ಕೆ ನಮ್ಮ ಇಡೀ ತಂಡದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಧನ್ಯವಾದಗಳು sir.
Thank you, thank you.
Thank you everyone. So ಇದಾಗಿತ್ತು ನಮ್ಮ ಇವತ್ತಿನ Commerce Corner.